ಎಲ್ಲೂ ಆಗದೇ ಇರುವಂತಹದ್ದು, ಎಲ್ಲೂ ನೋಡದೇ ಇರುವಂತಹ ಒಂದು ಕಾರ್ಯಕ್ರಮ ಅಂದ್ರೆ ಈ ಚಿಕ್ಕನಾಯಕನಹಳ್ಳಿ ನಡೆದಿರುವಂತಹ ಸರ್ವ ದಾರ್ಶನಿಕರ ಸಮಾವೇಶ ಅಂತ ಹೇಳಬೇಕಾಗಿದೆ. ಎಲ್ಲೂ ಆಗದೇ ಇರುವಂತಹದ್ದು, ಎಲ್ಲೂ ನೋಡದೇ ಇರುವಂತಹ ಒಂದು ಕಾರ್ಯಕ್ರಮ ಅಂದ್ರೆ ಈ ಚಿಕ್ಕನಾಯಕನಹಳ್ಳಿ ನಡೆದಿರುವಂತಹ ಸರ್ವ ದಾರ್ಶನಿಕರ ಸಮಾವೇಶ ಅಂತ ಹೇಳಬೇಕಾಗಿದೆ. ಎಲ್ಲೂ ಆಗದೇ ಇರುವಂತಹದ್ದು, ಎಲ್ಲೂ ನೋಡದೇ ಇರುವಂತಹ ಒಂದು ಕಾರ್ಯಕ್ರಮ ಅಂದ್ರೆ ಈ ಚಿಕ್ಕನಾಯಕನಹಳ್ಳಿ ನಡೆದಿರುವಂತಹ ಸರ್ವ ದಾರ್ಶನಿಕರ ಸಮಾವೇಶ ಅಂತ ಹೇಳಬೇಕಾಗಿದೆ. ಇದಕ್ಕೆಲ್ಲ ಮೂಲ ಕಾರಣಕರ್ತರಾಗಿರುವಂತಹವರು ನಮ್ಮ ಸುರೇಶ್ ಬಾಬುರವರು. ಅವ್ರು ಏನ್ ಚಿಂತನೆ ಬಂದಿದೆಯೋ ಗೊತ್ತಿಲ್ಲ, ಎಲ್ಲರನ್ನ ಒಗ್ಗೂಡಿಸಬೇಕು ಅನ್ನುವಂತಹ ಒಂದು ದೊಡ್ಡ ಹಿರಿಯಾಸೆಯನ್ನು ಇಟ್ಕೊಂಡು ಇವತ್ತು ವಿಶೇಷವಾಗಿ ಸಂವಿಧಾನವನ್ನು ಅಂಗೀಕರಿಸಿದಂತಹ ದಿವಸ ಇದು. ಅಂತಹ ಒಂದು ಪವಿತ್ರವಾದ ದಿವಸದಿಂದ ಎಲ್ಲ ಸರ್ವ ದಾರ್ಶನಿಕರನ್ನು ಕೂಡ ನೆನೆಸಿಕೊಳ್ಳುವಂತಹ ಪವಿತ್ರ ಕಾರ್ಯವನ್ನ ಶ್ರೀ ಶಾಸಕರಾಗಿರುವಂತಹ ಸುರೇಶ್ ಬಾಬುರವರು ಮಾಡಿರುವಂತಹದ್ದು ಅತ್ಯಂತ ಶ್ಲಾಘನೀಯ. ಅವರಿಗೆ ಎಷ್ಟು ಅಭಿವೃದ್ಧಿಸಲು ಕೂಡ ಸಾಲದಾಗಿರುವಂತಹದ್ದು. ಯಾಕೆಂದ್ರೆ ಎಲ್ಲರನ್ನ ಕೂಡಿಸೋದೊಂದು ಕಷ್ಟ, ಒಂದೇ ವೇದಿಕೆ ತರುವಂತಹದ್ದು ಮತ್ತೂ ಕಷ್ಟ. ಆದರೆ ಎಲ್ಲವನ್ನ ಅತ್ಯಂತ ಸುಲಭವಾಗಿ ಮಾಡುವಂತ ಕೆಲಸವನ್ನ ಸುರೇಶ್ ಬಾಬು ಅವರು ಮಾಡಿದ್ದಾರೆ. ಮಣಿಗಣ ಸೂತ್ರದಂತೆ ತ್ರಿಣಯನ ನಿನಿಪೆಯ ಎಣಿಸುವರ ತನುವಿನ ಆತ್ಮನೊಬ್ಬನೇ ಅನ್ನುವಂತಹ ಶರಣರ ಒಂದು ಮಾತಿದೆ. ಎಣಿಸುವರೆ ತನುವಿನ ಆತ್ಮನೊಬ್ಬನೇ, ಆದ್ರೆ ಅವರೆಲ್ಲ ಸೇರಿಸಿರುವಂತಹ ಒಂದು ಸೂತ್ರ ಇದೆಯಲ್ಲ, ಅದು ಮುಖ್ಯವಾಗಿರುವಂತಹದ್ದು. ಹಾಗೆ ಇವತ್ತು ಚಿಕ್ಕನಾಯಕನಹಳ್ಳಿಯಲ್ಲಿ ಎಲ್ಲ ಪೂಜ್ಯರುಗಳನ್ನ, ಎಲ್ಲ ಧರ್ಮ ಗುರುಗಳನ್ನ, ಸಾಹಿತಿಗಳನ್ನ, ಹಿರಿಯರನ್ನ ಸೇರಿಸುವಂತಹ ಒಂದು ಸೂತ್ರ ಅಂದ್ರೆ ಶ್ರೀ ಸುರೇಶ್ ಬಾಬು ಅವರು ಅಂತ ಹೇಳಬೇಕಾಗಿರುವಂತಹದ್ದು. ಇವತ್ತಂತಹ ಒಂದು ಪವಿತ್ರ ಕಾರ್ಯವನ್ನ ಇಲ್ಲಿ ನೆರವೇರಿಸಿದ್ದಾರೆ. ಸರ್ವ ದಾರ್ಶನಿಕರ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ನಾವು ಜಯಂತಿ ಆಚರಿಸುವಂತಹದ್ದು ಯಾರನ್ನ ನಾವು ಸ್ಮರಿಸ್ಕೊಂತೀವೋ ಅವರೆಲ್ಲರ ಜಯಂತಿ ಆಗ್ತದೆ. ಹಾಗೆ ನಾವು ಹುಟ್ಟಿದವರೆಲ್ಲರನ್ನೂ ಕೂಡ ಜಯಂತಿಯಾಗಿ ಆಚರಣೆ ಮಾಡೋದಿಲ್ಲ. ಆದರೆ ಯಾರು ತಮ್ಮ ಇಡೀ ಬದುಕನ್ನ ಸಮಾಜಕ್ಕಾಗಿ, ಮಾನವೀಯತೆಗಾಗಿ ಅರ್ಪಣೆ ಮಾಡಿಕೊಂಡಿರ್ತಾರೆ, ವಿಶ್ವ ವಿಭೂತಿಗಳಾಗಿರ್ತಾರೆ, ಮಹಾನ್ ವ್ಯಕ್ತಿಗಳಾಗಿರ್ತಾರೆ, ಅಂತಹವರ ಒಂದು ಜನ್ಮದಿನವನ್ನ ಜಯಂತಿಯನ್ನಾಗಿ ಆಚರಿಸ್ತಾ ಇದ್ದೇವೆ. ಹಾಗೆ ನಮ್ಮ ದೇಶದಲ್ಲಿರುವ ಎಲ್ಲ ಧರ್ಮಗುರುಗಳು ಕೂಡ ಅಂತಹ ತ್ಯಾಗ ಸೇವೆಯನ್ನು ಮಾಡೋದರ ಮುಖಾಂತರವಾಗಿ ಇವರೆಲ್ಲರೂ ಕೂಡ ಅಮರತ್ವವನ್ನು ಹೊಂದಿರುವಂತಹ ಅವರು ಅಂತ ಎಲ್ಲ ದಾರ್ಶನಿಕರನ್ನ ನೆನೆಸಿಕೊಳ್ಳುವಂತಹ ಒಂದು ಪವಿತ್ರ ಕಾರ್ಯ ಇಲ್ಲಿ ನೆರವೇರ್ತಾ ಇರುವಂತಹದ್ದು ನಮ್ಮೆಲ್ಲರ ಒಂದು ಭಾಗ್ಯ ಅಂತೇಳಿ ಭಾವಿಸಬೇಕಾಗಿದೆ.